ಸಾಕು ಕೊಡು, ಮಾಮಿ ಕೊಟ್ಬಿಡು, ಇಟ್ಬಿಡೋಣ ಅಲ್ಲಿ. ಹ್ಞೂ ಸಾಕು, ಹಣೆಗೆ ಸಾಕು, ಇಟ್ಕೊಂಡಾಯ್ತಲ್ಲ ಸಾಕು.
ಹೇಳಿದ್ದೀನಿ ಸಿಮೆಂಟ್ ನೆಲನ ಕಿತ್ತಾಕ್ಸ್ಬಿಟ್ಟು ತೊಪ್ಪೆನ ತೊಪ್ಪೆನೆಲ್ಲ ಮಾಡ್ಕೋತೀನಿ ಅಂತ ಹೇಳ್ತಿದ್ನಂತೆ ಚಿಕ್ಕವಳಿದ್ದಾಗ.
ಮೀಶೋಯಿಂದ ಒಂದು ಡ್ರೆಸ್ ಬುಕ್ ಮಾಡಿದ್ದೆ, ಅದು ಬಂದಿತ್ತು, ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel.
ಗಳೆಲ್ಲ ಒಂದು ನಾಲ್ಕೈದು ಪಾಟ್ ತೆಗೆದು ಈ ಕಡೆ ಹಾಕಿದ್ದೀನಿ. ಎಲ್ಲ ಕ್ಲೀನ್ ಮಾಡ್ತಿದ್ದೆ, ಅದಕ್ಕೆ ಇದೊಂಚೂರು ಚೇಂಜ್ ಮಾಡೋಣ. ಅಲ್ಲಿ ಮುಂಚೆ ಇಲ್ಲಿ ಮರ ಇತ್ತಲ್ವ, ಆವಾಗ ಇಲ್ಲಿ ಬೆಳಕು ಏನೋ ಏನೂ ಬರ್ತಾಯಿರಲಿಲ್ಲ. ಹಾಗಾಗಿ ಗಿಡನ ಇಲ್ಲಿಟ್ಟರೆ ಗಿಡಗಳು ಚೆನ್ನಾಗಿ ಬರ್ತಿರ್ಲಿಲ್ಲ. ಅದಕ್ಕೆ ಈಗ ಚೆನ್ನಾಗಿ ಬೆಳಕು ಬರುತ್ತಲ್ವ, ಮತ್ತು ಅಲ್ಲಿ ಜಾಗ ಸಾಕಾಗ್ತಾ ಇರಲಿಲ್ಲ. ಓ ಇಲ್ಲಿ ನೋಡಿ, ಇಲ್ಲಿ ಹುಳ ಹೆಂಗೆ ತಿನ್ನುತ್ತೆ, ಗ್ರೀನ್ ಹುಳ. ಅದು ನೋಡಿ ಎಷ್ಟು ಚೆನ್ನಾಗಿದೆ, ಗ್ರೀನ್ ಕಲರೇ ಇರೋದ್ರಿಂದ ಗೊತ್ತೇ ಆಗಲ್ಲ. ಇದೇ ತೂತು ಮಾಡಿರೋದು ಇವಾಗ. ಬರೀ ಗ್ರೀನ್ ಕಲರ್ ಎಲೆಗಳೇ ತಿಂದು ತಿಂದು ಗ್ರೀನ್ ಕಲರೇ ಇದೆ ಇದು. ಅದಕ್ಕೆ ಇಲ್ಲಿ ತೆಗೆದು ಒಂದಷ್ಟು ಹಾಕಿದೆ. ಒಂಥರ ತೊಪ್ಪೆ ಹಾಕ್ ತೊಪ್ಪೆ ಹಾಕ್ಬಿಟ್ರೆ ನೆಲಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಆಮೇಲೆ ರಂಗೋಲೆ ರಂಗೋಲಿ ಹಾಕ್ಬಿಟ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ನಾನು ದೊಡ್ಡೋಳಿದ್ದಾಗ, ಅಲ್ಲ ತೋರ್ ಸಾರಿ ಚಿಕ್ಕವಳಿದ್ದಾಗ ನಮ್ಮ ಮನೇಲಿ ಒಂದು ಸ್ವಲ್ಪ ಕೊಟ್ಟಿಗೆ ಹತ್ತತ್ರ ಈ ಮನೇಲಿ ಇಲ್ಲಿ ಸ್ವಲ್ಪ ತೊಪ್ಪೆ ನೆಲ ಇತ್ತು ಆಯಿತಾ. ಮನೇಲಿ ನೆಲ ತಾರಿಸ್ತಿದ್ರಲ್ವ, ಆವಾಗ ನಾನೇನಂತಿದ್ದೆ ನೋಡಿಬಿಟ್ಟು ಒಂಥರ ಚೆನ್ನಾಗಿರುತ್ತೆ ಅಲ್ವಾ ಚಿಕ್ಕವರಿದ್ದಾಗ ಅದೆಲ್ಲ ಮಾಡೋದಕ್ಕೆ. ನಾನು ನೆಲ ತಾರಿಸ್ತೀನಿ ಅಂದರೆ ಮನೇಲಿ ಕೊಡ್ತಿರ್ಲಿಲ್ಲ. ನಿನ್ನ ಗಂಡನ ಮನೆಗೆ ಹೋಗ್ತೀಯಲ್ಲ ಆವಾಗ ಹೋಗಿ ತಾರ್ಸವೆ ಅಂದ್ಕೊಂಡು ಅಂತಿದ್ರು. ಆಮೇಲೆ ನಾನೇನು ಹೇಳ್ತಿದ್ದಂತೆ ಗೊತ್ತಾ ಅವ್ರು ಹೇಳಿದ್ದಕ್ಕೆ, ನಿನ್ನ ಗಂಡನ ಮನೆಯಲ್ಲಿ ಸಿಮೆಂಟ್ ನೆಲ ಇದ್ದರೆ ಏನು ಮಾಡ್ತೀಯಾ ಅಂತ ಕೇಳಿದ್ದಾರೆ. ಅದಕ್ಕೆ ನಾನು ಹೇಳಿದ್ದೀನಿ ಸಿಮೆಂಟ್ ನೆಲನ ಕಿತ್ತಾಕ್ಸ್ಬಿಟ್ಟು ತೊಪ್ಪೆನ ತೊಪ್ಪೆನೆಲ್ಲ ಮಾಡ್ಕೋತೀನಿ ಅಂತ ಹೇಳ್ತಿದ್ನಂತೆ ಚಿಕ್ಕವಳಿದ್ದಾಗ. ಈ ತೊಪ್ಪೆ ತಾರಿಸ್ಬೇಕಾದ್ರೆ ನಂಗದು ನೆನಪಾಯಿತು, ಯಾರು ಮಾಡ್ತಾರ ಅಂತ ಕೆಲಸನ ಅಲ್ವಾ. ಅದಕ್ಕೆ ಚಿಕ್ಕ ವಯಸ್ಸಲ್ಲಿ ಎಷ್ಟು ಇನ್ನೋಸೆನ್ಸ್ ಇರುತ್ತೆ ನಮ್ಮ ಹತ್ರ ಅಂದರೆ ಇದೇ ಎಕ್ಸಾಂಪಲ್. ಯಾರು ಮಾಡ್ತಾರೆ ಸಿಮೆಂಟ್ನೆಲ್ಲ ಕಿತ್ತಾಕ್ಸಿ ತೊಪ್ಪೆನೆಲ್ಲ ಯಾರು ಮಾಡ್ತಾರೆ ಅಲ್ವಾ. ಅದು ನೆನೆಸ್ಕೊಂಡು ನಗು ಬರ್ತಾ ಇತ್ತು ಇವತ್ತು ಮಾಡಬೇಕಾದ್ರೆ.
ಬರ್ತಾ ಬರ್ತಾ Punarva ಹೆಂಗಾಗ್ತಿದ್ದಾನೆ ಅಂದರೆ, ಮುಂಚೆ ಎಲ್ಲ ಬರೀ ಅಡ್ವರ್ಟೈಸ್ ಮಾತ್ರ ನೋಡ್ಕೊತಿದ್ದ. ಈಚೀಚೆಗೆ ಆವಾಗ ಆವಾಗ ಒಂಚೂರು ಸೈಕಲ್ ಗ್ಯಾಪಲ್ಲಿ ಸೀರಿಯಲ್ಲ ನೋಡೋಕೆ ಶುರು ಮಾಡಿಬಿಟ್ಟಿದ್ದಾನೆ. ಏನಾದರೂ ಇಂಟ್ರೆಸ್ಟಿಂಗ್ ಆಗಿರೋ ಅಂಥದ್ದು ಏನಾದರೂ ಬಂದುಬಿಟ್ರೆ ಆವಾಗವಾಗ ಸೀರಿಯಲ್ ನೋಡ್ಕೊಂಬಿಡ್ತಾನೆ. ಇದೆಲ್ಲ ಒಂಚೂರು ಬಿಡಿಸ್ಬೇಕು ಇವನಿಗೆ, ಒಳ್ಳೇದಲ್ಲ ಇದೆಲ್ಲ.
ಸೈಕಲ್ ಸೀಟ್ ಮೇಲೆ ಕೂರಿಸಿದ್ರೆ ಸೈಕಲ್ ಸೀಟ್ ಮೇಲೆ ಹತ್ತಿ ನಿಂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದಾನೆ ಈಗ ಇವನು. ನಾನು ಅಂತಿದ್ದೆ, ಎಲ್ಲೋ ಸರ್ಕಸ್ ಮಾಡೋರ ಜೊತೆ ಹುಟ್ಟಬೇಕಿತ್ತು, ಅಪ್ಪಿ ತಪ್ಪಿ ನನ್ನ ಹೊಟ್ಟೆಲಿ ಹುಟ್ಬಿಟ್ಟಿದ್ಯಾ ಕಣೋ ನೀನು ಅಂತ. ಇನ್ನು ಬರ್ತಾ ಬರ್ತಾ ಚೇಷ್ಟೆಗಳು ಇನ್ನು ಜಾಸ್ತಿನೇ ಆಗುತ್ತೆ ಒಂದು.
ಮಾಮಿ ಮಾಡಾಯ್ತಾ?
ಇದು ನೆಕ್ಸ್ಟ್ ಡೇ ವ್ಲಾಗ್ ಇದು.
ಮಾಮಿ ಮಾಡಿ ಆಯ್ತಾ? ವಿಭೂತಿ ಎಲ್ಲ ಹಾಕೊಂಡಿದ್ಯಾ? ಅಲ್ಲಿಗೆ ಹಾಕೊಂಡಿದ್ಯಾ ವಿಭೂತಿನ? ಯಾರು ಹಾಕೊಟ್ರು? ಮಾವು. ಮಾವು ಬಂದಿದ್ದ ನಿಂಗೆ? ಎಲ್ಲಿ ಬಂದಿದ್ದ ಮಾವು? ಅಲ್ಲಿ ಬಂದಿದ್ನ, ಹೊಟ್ಟೋದ್ನಾ? ಸಾಕು ಕೊಡು, ಮಾಮಿ ಕೊಟ್ಬಿಡು, ಇಟ್ಬಿಡೋಣ ಅಲ್ಲಿ. ಹ್ಞೂ ಸಾಕು, ಹಣೆಗೆ ಸಾಕು, ಇಟ್ಕೊಂಡು ಆಯ್ತಲ್ಲ, ಸಾಕು ಸಾಕು, ಅಳ್ಸೋಗ್ಬಿಡುತ್ತೆ.
ಚಾಕ್ಲೇಟ್ದು ವೇಸ್ಟು ಪ್ಲಾಸ್ಟಿಕ್ದು ಡಬ್ಬ ಇತ್ತು, ಅದಕ್ಕೆ ಹೋಲ್ ಮಾಡ್ಕೊಂಬಿಟ್ಟು ನೆಲದ ಗುಲಾಬಿ ಹಾಕೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನನಗೆ ಈ ಥರ ಗಿಡಗಳೆಲ್ಲ ಹಾಕೋದು ತುಂಬಾ ಇಷ್ಟ ಆಗುತ್ತೆ. ನನ್ನ ಡೈಲಿ ವ್ಯೂವರ್ಸಿಗೆ ಗೊತ್ತು ಅದು, ನಾನು ಅದೇನು ಪದೇ ಪದೇ ಹೇಳೋ ಅವಶ್ಯಕತೆಯೇ ಇಲ್ಲ. ದೀಪ ಹಚ್ಚಿಟ್ಕೊಂಡಿದ್ದೀನಿ, ತಪ್ಪಳನ ಕಾಯಿಸಿ ಕಾಯಿಸಿ ಚುಚ್ತಾ ಕೂತಿದ್ದೀನಿ ಇವಾಗ. ಇದನ್ನು ಮಾಡ್ತಾ ಇರಬೇಕಾದ್ರೆ ನನಗೆ ಒಂದು ವಿಷಯ ನೆನಪಾಯಿತು. ರೀಸೆಂಟಾಗಿ ಏನಾಗಿದೆ, ಒಂದು ನನ್ನ ಒಂದು ಯೂಟ್ಯೂಬಲ್ಲಿ ನನ್ನ ಒಂದು ವೀಡಿಯೋನ ಯೂಟ್ಯೂಬ್ ಅವರು ತೆಗೆದಾಕ್ಬಿಟ್ಟಿದ್ದಾರೆ. ಏನಕ್ಕೆ ಅಂತ ಅಂದರೆ ನನಗೆ ಎಷ್ಟು ಭಯ ಆಯಿತು ಅಂದರೆ, ಎಲ್ಲಿ ನನ್ನ ಯೂಟ್ಯೂಬ್ ಚಾನಲ್ಲೇ ಹೋಗ್ಬಿಡುತ್ತೇನೋ ಅಂತ ಭಯ ಆಗೋಯಿತು. ನಾನು ಮೋಸ್ಟ್ಲಿ ಯೂಟ್ಯೂಬ್ದು ಸ ಕಾಪಿರೈಟ್ ಸ್ಟ್ರೈಕ್ ಎಲ್ಲ ಬರುತ್ತಲ್ಲಪ್ಪ ವೀಡಿಯೋಸ್ಗೆ, ಆ ಥರ ಸ್ಟ್ರೈಕ್ ಬಂದುಬಿಟ್ಟಿದೆ ನನ್ನ ವೀಡಿಯೋಗೆ ಅಂತ ಫುಲ್ಲು ಭಯ ಬಿದ್ದೋದೆ. ಅಷ್ಟು ತಿಂಗಳಿಂದ ಐದಾರು ತಿಂಗಳಿಂದ ಕಷ್ಟಪಟ್ಟು ವೀಡಿಯೋ ಮಾಡಿ ಈಗ ವಿ ಚಾನಲ್ ಡಿಲೀಟ್ ಆದರೆ ಹೆಂಗಾಗಬೇಕಲ್ವ. ಚಾನಲ್ ಹೋದರೆ ಹೋಗ್ಕೊಳ್ಳಿ, ಇನ್ನೊಂದು ಮಾಡ್ಬೋದು. ನನ್ನ ಮಗಂದು ಎಷ್ಟೊಂದು ನೆನಪಿದೆ ಈ ವಿ ನನ್ನ ಚಾನಲಲ್ಲಿ, ಅದೆಲ್ಲ ಹೊರ್ಟೋಗ್ಬಿಡುತ್ತಲ್ಲ ಅಂತ ಎಷ್ಟು ಬೇಜಾರಾಗೋಯಿತು. ಆಮೇಲೆ ನಾನೇನು ಮಾಡಿದೆ, ಫಸ್ಟ್ ಪ್ರಾಬ್ಲಮ್ ಏನಾಯಿತು ಅಂತ ಹೇಳ್ಬಿಡ್ತೀನಿ. ಲಾಸ್ಟ್ ಟೈಮ್ ಹಬ್ಬಕ್ಕೆ ಅಂತ ಮಣಿ ಬಂದಿದ್ನಲ್ವ, ಆವಾಗ ನಗರದಲ್ಲಿ ಒಂದು ಮಕಾವ್ ಅಂತ ಒಂದು ಹೋಟೆಲ್ ರೆಸ್ಟೋರೆಂಟ್ ಇದೆ, ಅಲ್ಲಿಗೆ ಹೋಗಿದ್ವಿ. ನೋಡಿರ್ತೀರ ನೀವು ವಿಡಿಯೋಸ್ನ. ಅಲ್ಲಿಗೆ ಹೋಗಿದ್ದಾಗ ಅಲ್ಲಿ ಏನಾಗಿದೆ, ಅವ್ರದ್ದೇ ಒಂದು ವಾಟರ್ ಬಾಟಲ್ನ ಕೊಟ್ಟಿದ್ದಾರೆ ನಮಗೆ. ಅವ್ರೇನು ಫ್ರೀಯಾಗಿ ಕೊಟ್ಟಿಲ್ಲ, ಅದಕ್ಕೂ ಚಾರ್ಜ್ ಮಾಡಿದ್ದಾರೆ. ನಾನು ಇಷ್ಟು ಸಲನೂ ನನ್ನ ಜೊತೆಗೆ ಒಂದು ವಾಟ್ರ್ ಬಾಟಲ್ ತೊಗೊಂಡೋಗ್ತಿದ್ದೆ ನಾನೇ. ಪಾಪು ಇಲ್ವಲ್ಲ, ಬರೀ ನಾವೇ ತಾನೇ ಬಿಡು ಅಂತ ನೆಗ್ಲೆಕ್ಟ್ ಮಾಡಿ ನಾನು ತೊಗೊಂಡೋಗಿಲ್ಲ. ಹಾಗಾಗಿ ವಾಟ್ರ್ ಬಾಟಲ್ ತೊಗೊಂಡಿದ್ದೀನಿ. ಅದೇನಾಗಿದೆ, ಮಿಸ್ಸಾಗಿ ನಾನು ವೀಡಿಯೋ ಮಾಡಿ ಮಾಡೋ ಟೈಮಲ್ಲಿ ಆ ವಾಟ್ರ್ ಬಾಟಲು ಶೋ ಆಗಿದೆ, ಆಯಿತಾ. ಆ ಥರ ವಾಟರ್ ಬಾಟಲಲ್ಲಿ ಒಂದು ಮಾರ್ಕ್ ಇರುತ್ತಲ್ಲ, ಟ್ರೇಡ್ ಮಾರ್ಕ್ ಇರುತ್ತಲ್ಲ, ಅದು ಶೋ ಆಗಿರೋ ಒಂದೇ ಒಂದು ರೀಸನ್ಗೆ ಏನಾಗಿದೆ, ಹಾಕಿರೋದು ನೋಡಿದ್ರೆ ಒಂದು ತಿಂಗ್ಳು ಹಿಂದೆ ನಾನು ವೀಡಿಯೋನ, ಅದು ಈಗ ಮೊನ್ನೆ ಮೊನ್ನೆ ಒಂದು ಮೂರು ದಿವ್ಸದ ಹಿಂದೆ ಆ ವಿಡಿಯೋ ಏನಾಗಿದೆ, ನಮ್ಮ ಇಂಡಿಯಾದಲ್ಲಿ ಎಲ್ಲೂ ಪ್ಲೇ ಆಗಬಾರ್ದು ಆ ಥರ ಮಾಡಿಬಿಟ್ಟಿದ್ದಾರೆ ವಿಡಿಯೋದವರು, ಸಾರಿ ಯೂಟ್ಯೂಬ್ ಅವರು ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಬಟ್ ಅದು ಬೇರೆ ಕಂಟ್ರಿನಲ್ಲಿ ಪ್ಲೇ ಆಗುತ್ತಂತೆ, ಬಟ್ ನಮ್ಮ ಇಂಡಿಯಾದಲ್ಲಿ ಮಾತ್ರ ಅದು ಪ್ಲೇ ಆಗಲ್ಲ, ಆ ಥರ ಮಾಡಿದ್ದಾರೆ.
ಏನು ಮಾಡೋದು, ಗಾ ಭಯ ಆಗೋಯ್ತು ನನಗೆ. ಆಮೇಲೆ ಅರುಣ್ ಅಂತ ಒಬ್ಬರು ಇದ್ದಾರೆ, ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬರ್ಸ್ಗೂ ಅವ್ರು ಗೊತ್ತಿರ್ತಾರೆ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ, ಈ ಥರ ಆಗಿದೆ, ಏನು ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾಗ್ತಿಲ್ಲ. ನನಗೆ ಫಸ್ಟು ಗೊತ್ತಾಗಲಿಲ್ಲ ಈ ಥರ ಟ್ರೇಡ್ ಮಾರ್ಕ್ದು ಪ್ರಾಬ್ಲಮ್ ಆಗಿದೆ ಅಂತ. ಆಮೇಲೆ ಯಾವ ವೀಡಿಯೋ ಏನು ಅಂತೆಲ್ಲ ಕೇಳಿದಾಗ ನಾನು ವೀಡಿಯೋ ಸೆಂಡ್ ಮಾಡಿಬಿಟ್ಟು ಕೇಳಿದೆ. ಆವಾಗ ಅವ್ರು ಹೇಳಿದ್ರು, ಈ ಥರ ವಾಟ್ರ್ ಬಾಟಲ್ ಇದು ಒಂದು ಬ್ರ್ಯಾಂಡ್ ನೇಮ್ ಇದು, ಈ ಥರ ಇದನ್ನು ಶೋ ಮಾಡೋಂಗಿಲ್ಲ, ಅದಕ್ಕೋಸ್ಕರ ಆ ಥರ ಮಾಡಿದ್ದಾರೆ, ಇನ್ನು ಮತ್ತೆ ಈ ಥರ ಯಾವುದೇ ಬ್ರ್ಯಾಂಡನ್ನ ತೋರ್ಸೋಕ್ಕೆ ಹೋಗಬೇಡಿ ಅಂತ ಅವ್ರು ಹೇಳಿದ್ರು. ನಿಜ ಖುಷಿ ಆಯಿತು, ಸದ್ಯ ಹೆಲ್ಪ್ ಮಾ ಹೆಲ್ಪ್ ಆಯಿತು ಅವರಿಂದ ನನಗೆ. ಅವ್ರು ಹೇಳಿದ ಮೇಲೆ ಗೊತ್ತಾಯಿತು ಇದೇನು ಕಾಪಿರೈಟ್ ಸ್ಟ್ರೈಕ್ ಅಲ್ಲ, ಚಾನಲ್ಗೂ ಇದರಿಂದ ಏನೂ ಪ್ರಾಬ್ಲಮ್ ಆಗಲ್ಲ, ಜಸ್ಟ್ ವೀಡಿಯೋ ರಿಮೂವ್ ಮಾಡಿದ್ದಾರೆ ಅಷ್ಟೇ ಅಂತ ಹೇಳಿದ್ರು. ಆವಾಗ ನನಗೆ ಸಮಾಧಾನ ಆಯಿತು. ಸೊ ಯೂಟ್ಯೂಬರ್ಸ್ ಯಾರ್ಯಾರಿದ್ದೀರಾ, ಹೊಸ ಯೂಟ್ಯೂಬರ್ಸ್ ನಂತರ ಅವ್ರು ಯಾರೂ ಈ ಥರ ತಪ್ಪು ಮಾಡೋಕ್ಕೆ ಹೋಗಬೇಡಿ. ತುಂಬ ಕೇರ್ಫುಲ್ಲಾಗಿ ಯೂಟ್ಯೂಬ್ ಸಾರಿ ವೀಡಿಯೋಸ್ ಮಾಡಬೇಕು ಯೂಟ್ಯೂಬಲ್ಲಿ ಮಾತ್ರ. ಎಲ್ಲ ಅಂದ್ಕೊತಾರೆ ವೀಡಿಯೋ ಮಾಡ್ತಾರೆ, ಅಪ್ಲೋಡ್ ಮಾಡ್ತಾರೆ, ದುಡ್ಡು ತಗೋತಾರೆ ಅಂತ. ಬಟ್ ಯೂಟ್ಯೂಬ್ ಜರ್ನಿ ನಿಜವಾಗ್ಲೂ ನಾವು ಅಂದ್ಕೊಂಡಿರೋ ಅಷ್ಟು ಈಸಿ ಅಲ್ಲವೇ ಅಲ್ಲ ಯಾವುದೇ ಕಾರಣಕ್ಕೂ. ಎಷ್ಟೆಲ್ಲ ರೂಲ್ಸು ರೆಗ್ಯುಲೇಷನ್ಸ್ ಇರುತ್ತೆ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ, ಅದೆಲ್ಲ ಫಾಲೋ ಮಾಡಬೇಕು. ಒಂಚೂರು ಹೆಚ್ಚು ಕಡಿಮೆ ಆದ್ರೂ ಯೂಟ್ಯೂಬ್ ಚಾನಲೇ ಗೊತ್ತಾಗ್ಬಿಡುತ್ತೆ, ವೀಡಿಯೋಸ್ ಇರಲ್ಲ, <laughs> ಯೂಟ್ಯೂಬ್ ಚಾನಲೇ ಇರಲ್ಲ, ಹಾಗೆಲ್ಲ ಆಗುತ್ತೆ. ತುಂಬಾ ಯೋಚನೆ ಮಾಡಿ ನಾವು ಏನೇ ತೋರಿಸ್ಬೇಕು ಅಂದ್ರೂ, ಮಕ್ಕಳನ್ನ ನಾವು ವೀಡಿಯೋದಲ್ಲಿ ತೋರಿಸ್ತೀವಿ ಅಂದ್ರೂ ಅದರಲ್ಲೂ ಕಂಡೀಷನ್ಸ್ ಇರುತ್ತೆ. ಮತ್ತು ಗಾಡಿನಲ್ಲಿ ಕೂರಿಸ್ಕೊಂಡು, ಅಂದರೆ ನಮ್ಮದು ಬೈಕ್ ಇರುತ್ತಲ್ಲ, ಬೈಕಲ್ಲೆಲ್ಲ ಕೂರಿಸ್ಕೊಂಡು ಮಕ್ಕಳನ್ನ ವೀಡಿಯೋ ಮಾಡೋ ಹಾಗಿಲ್ಲ. ಆ ಥರ ವೀಡಿಯೋ ಮಾಡಿದ್ರೂ ಅದು ವೀಡಿಯೋ ಡಿಲೀಟ್ ಆಗುತ್ತೆ, ಆಯಿತಾ. ಅಕಸ್ಮಾತ್ ಡಿಲೀಟ್ ಆಗಿಲ್ಲ ಹಾಗೆ ಇದೆ ಅಂತಂದ್ರೂ ಮಾನಿಟೈಸೇಷನ್ ಆಗಿದ್ದರೆ ಚಾನಲ್ಲು, ಅದಕ್ಕೆ ಯಾವುದೇ ರೀತಿ ಆ ವಿಡಿಯೋಗೆ ಅಮೌಂಟ್ ಬರಲ್ಲ. ಈ ಥರ ಎಲ್ಲ ಪ್ರಾಬ್ಲಮ್ ಇದೆ. ನಾವು ಪಾಪುಗೆ ಮುಡಿ ಕೊಡ್ಸೋಕ್ಕೆ ಅಂತ ಹೋಗಿದ್ವಲ್ಲ ನಂಜನಗೂಡಿಗೆ, ಆ ಟೈಮಲ್ಲಿ ಏನಾಗಿದೆ, ಕೊನೇಲಿ ಲಾಸ್ಟಲ್ಲಿ ಬರಬೇಕಾದ್ರೆ ಆಕಾಶ್ ಗಾಡೀಲಿ ಕೂತಿದ್ದ. ಅವ್ನು ನೋಡ್ಬಿಟ್ಟು ಇವ್ನು ಅಳೋಕೆ ಶುರು ಮಾಡ್ದ, ಗಾಡೀಲಿ ಕೂತ್ಕೋಬೇಕು ಅಂತ. ನಾನು ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಅದು ಬೇರೆ ವೀಡಿಯೋ ಮಾಡ್ಕೊಂಬಿಟ್ಟೆ ನಾನು ಗಾಡೀಲಿ ಕೂತಿರೋದನ್ನು. ಅದೊಂದೇ ಒಂದು ರೀಸನ್ಗೆ ಅವ್ರು ನನ್ನ ವೀಡಿಯೋ ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಈ ಥರ ಎಲ್ಲ ಪ್ರಾಬ್ಲಮ್ ಇದೆ ಯೂಟ್ಯೂಬಿಂದ. ಹಂಗಾಗಿ ತುಂಬ ಕೇರ್ಫುಲ್ಲಾಗಿ ಏನು ಹಾಕಬೇಕು, ಏನು ಹಾಕ್ಬಾರ್ದು, ಯಾವುದು ವೀಡಿಯೋ ಮಾಡ್ಕೋಬೇಕು, ಯಾವ್ದು ವೀಡಿಯೋ ಮಾಡಬಾರ್ದು, ಅದೆಲ್ಲ ತುಂಬ ಜೋಪಾನವಾಗಿ ನೋಡ್ಕೋಬೇಕು. ಮತ್ತು ಮಕ್ಕಳು ಬರೀ ಮೈಯಲ್ಲಿರೋದೆಲ್ಲ ವೀಡಿಯೋ ಹಾಕಂಗಿಲ್ಲ, ಈ ಥರ ಎಲ್ಲ ಇರುತ್ತೆ. ನಾನು ಪಾಪುದು ನೀರಲ್ಲಿ ಆಟ ಆಡ್ತಿದ್ನಲ್ಲ, ಅದು ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದೆ. ಅವರು ಅದಕ್ಕೆ ಅಮೌಂಟ್ ಬರದೇ ಇರೋ ಥರ ಮಾಡಿಬಿಟ್ಟಿದ್ರು. ಆಮೇಲೆ ಮತ್ತೆ ಏಕೆಂದರೆ ಅವ್ನು ಬರೀ ನಿಕ್ಕರ್ ಹಾಕಿದ್ದೆ ಅಷ್ಟೇ, ಮೇಲ್ಗಡೆ ಬರೀ ಮೈಯಲ್ಲಿದ್ನಲ್ಲ, ಅದು ನ್ಯೂಡ್ ಅನ್ನೋ ಥರ ಬಂದ್ಬಿಡುತ್ತೆ, ಹಾಗೆಲ್ಲ ಹಾಕೋಂಗಿಲ್ಲ. ಸೊ ಮತ್ತೆ ಅದನ್ನು ಅಪೀಲಿಗೆ ಕಳಿಸ್ದಾಗ ಓಕೆ ಅಂತ ಆಯಿತು.
ಎಲ್ಲರೂ ಅಂದ್ಕೊತಾರೆ ಇವರು ವೀಡಿಯೋಸ್ ಮಾಡ್ತಾರೆ, ಎಷ್ಟೆಷ್ಟೋ ಅಮೌಂಟ್ ತಗೋತಾರೆ ಅಂತ. ನಾವು ಅಂದ್ಕೊಂಡಿರೋ ಅಷ್ಟೆಲ್ಲ ಅಮೌಂಟ್ ಬರಲ್ಲ. ಶಾರ್ಟ್ಸ್ಗೆ ಎಸ್ಪೆಷಲಿ ಒಂದು ಸಾವಿರ ವ್ಯೂಸ್ ಬಂತು ಅಂದರೆ ನಮಗೆ ಬರೋದು ಒಂದು ಸಾವಿರ ವ್ಯೂಸ್ಗೆ ಬರೀ ಮೂರು ರೂಪಾಯಿ ಅಷ್ಟೇ, ಆಯಿತಾ? ಎಲ್ಲರೂ ಅಂದ್ಕೊಳ್ಳೋ ಥರ ಏನು ದುಡ್ಡೇನು ಗೂಡ್ಸಿ ಗುಡ್ಡೆ ಹಾಕೊಳ್ಳೋ ಥರ ಏನು ದುಡ್ಡು ಬರಲ್ಲ. ನಾವು ಬೆಳಿಬೇಕು ಅಷ್ಟೇ, ಬರ್ತಾ ಬರ್ತಾ. ಆಯಿತು, ಹೆಚ್ಚು ಕಡಿಮೆ ಸುಮಾರು ಟೈಮ್ ತೊಗೊಂತು ಇದು ಹೋಲ್ ಮಾಡೋದೆ. ಈ ಥರ ಮಾಡ್ಕೊಂಡಿದ್ದೀನಿ, ಒಂಥರ ಕ್ರಾಸ್ ಕ್ರಾಸಾಗಿ ಮಾಡಿದ್ದೀನಿ, ಸ್ಟ್ರೈಟಾಗಿ ಮಾಡ್ಕೊಂಡಿಲ್ಲ. ಮತ್ತು ಮೀಶೋಯಿಂದ ಒಂದು ಡ್ರೆಸ್ ಬುಕ್ ಮಾಡಿದ್ದೆ, ಅದು ಬಂದಿದೆ, ತೋರಿಸ್ತೀನಿ ಹೇಗಿದೆ ಅಂತ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಕಾಟನ್ ಮೆಟೀರಿಯಲ್ ಮತ್ತು ಅದರಿಂದ ಅರ್ಧ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ತ್ರೀ ಹಂಡ್ರೆಡ್ ಅನಿಸುತ್ತೆ, ಹಂಗೆ ಕರೆಕ್ಟಾಗಿ ಅಮೌಂಟ್ ಮರ್ತ್ಬಿಡ್ತೀನಿ. ಇದು ಬರೋದು ತುಂಬ ಲೇಟು ಮೀಶೋದಲ್ಲಿ, ಅಮೆಝಾನು ಫ್ಲಿಪ್ಕಾರ್ಟಲ್ಲೆಲ್ಲ ಬೇಗ ಬರುತ್ತೆ, ಬಟ್ ಮೀಶೋ ಸ್ವಲ್ಪ ಲೇಟು. ಹಂಗಾಗಿ ಅದು ಅಮೌಂಟ್ ಸಾರಿ ಡ್ರೆಸ್ ಬರೋವರೆಗೆ ಅದು ಅಮೌಂಟ್ ಎಷ್ಟು ಅಂತಲೇ ನಾನು ಮರ್ತೋಗ್ಬಿಡ್ತೀನಿ. ಬಟ್ ಪ್ಯಾಂಟ್ ಒಂದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ಲಿಲ್ಲ, ನಾರ್ಮಲ್ ಪ್ಯಾಂಟ್ ಥರ ಇದೆ. ಅಲ್ಲಿ ಹೆಂಗಿತ್ತು ಅಂದರೆ ಈ ಪೆನ್ಸಿಲ್ ಪ್ಯಾಂಟು ಏನೋ ಅಂತಾರಲ್ಲಪ್ಪ, ನನಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಆ ಥರ ಇತ್ತು ಪ್ಯಾಂಟ್. ಅದು ಇಷ್ಟು ಅಗಲ ಇರಲಿಲ್ಲ ಕಾಲು, ಬಟ್ ಇದು ಸ್ವಲ್ಪ ಬ್ರಾಡಾಗಿದೆ. ಬಟ್ ಓಕೆ, ಮನೇಲಿ ಸ್ವಲ್ಪ ಆಲ್ಟ್ರೇಟ್ ಆಲ್ಟರ್ ಮಾಡ್ಕೋಬೇಕಷ್ಟೇ ನಾನೀಗ. ಬಟ್ ಟಾಪ್ ಮಾತ್ರ ತುಂಬಾ ಚೆನ್ನಾಗಿದೆ. ಕಾಟನ್ ಆಗಿರೋದ್ರಿಂದ ನಾನು ಎಸ್ ಸೈಜ್ ಬುಕ್ ಮಾಡಿದ್ದೆ. ಮೋಸ್ಟ್ಲಿ ಎಕ್ಸೆಸ್ ಮಾಡಿದ್ರೇ ಕರೆಕ್ಟಾಗಿರ್ತಿತ್ತು ಅನಿಸುತ್ತೆ. ಇದೊಂದು ಸ್ವಲ್ಪ ಲೂಸ್ ಆಗುತ್ತೆ, ಸ್ಟಿಚ್ ಹಾಕೋಬೇಕು. ಒಟ್ನಲ್ಲಿ ಕೊಟ್ಟಿರೋ ಅಮೌಂಟಿಗೆ ಇದು ಏನೂ ಒಂಚೂರು ಮೋಸ ಇಲ್ಲ, ವರ್ತ್ ಅಂತ ನನಗೆ ಅನ್ನಿಸ್ತು. ಚೆನ್ನಾಗಿದೆ ಬಟ್ಟೆ ಕ್ವಾಲಿಟಿಯೂ ಅಷ್ಟೇ. ನಾನು ಅಷ್ಟಾಗಿ ಟೈಟ್ ಫಿಟ್ಟೆಲ್ಲ ಹಾಕಲ್ಲ, ಸ್ವಲ್ಪ ಲೂಸಾಗಿ ಹಾಕ್ತೀನಿ. ಅಂದರೂ ಇದು ಸ್ವಲ್ಪ ಜಾಸ್ತಿನೇ ಲೂಸ್ ಇದೆ, ಒಂಚೂರು ಸ್ಟಿಚ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಲೇಸು ಅದೊಂದು ಲೇಸ್ ನನಗೆ ಇಷ್ಟ ಆಗಲಿಲ್ಲ, ಬಟ್ ನಿಜ ಬಟ್ಟೆ ಮಾತ್ರ ತುಂಬ ಚೆನ್ನಾಗಿದೆ. ಇದೇ ಥರದಲ್ಲಿ ಇನ್ನೊಂದು ಎರಡು ಮೂರಾದರೂ ಬುಕ್ ಮಾಡಬೇಕು ಅಂತ ಅನ್ನಿಸ್ತು ನೋಡಿಬಿಟ್ಟು. ಇಲ್ಲೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ, ಕಟ್ ಮಾಡಿ ಬೇರೆಲ್ಲ ಒಂದಷ್ಟು ಸಪ್ರೇಟ್ ಇಟ್ಟಿದ್ದೀನಿ. ನೋಡೋಣ ಅದನ್ನು ಹಾಕೋಣ ಬರ್ಬೋದೇನೋ ಅಂತ. ಈ ಕಡೆ ಎಳೆ ಎಳೆ ಆಗಿತ್ತಲ್ಲ ಅದು ಬೇರೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹೆಂಗೆ ಬರುತ್ತೋ ಗೊತ್ತಿಲ್ಲ ಅಷ್ಟೆ. ಈ ಥರ ಹಾಕಿದ್ದೀನಿ. ಆಮೇಲೆ ಇದನ್ನು ಹಾಕ್ಬಿಟ್ಟು ನೆಕ್ಸ್ಟು ಮಣ್ಣು ಹಾಕಬೇಕು. ಮಣ್ಣು ಹಾಕ್ಬಿಟ್ಟು ಗಿಡ ಹಾಕಕ್ಕೆ ಹೋದರೆ ಅದು ಅಷ್ಟು ಕರೆಕ್ಟಾಗಿ ಬರಲ್ಲ. ಮಣ್ಣು ಹಾಕಿ ಆಯಿತು. ಅದಾದಮೇಲೆ ಮೇಲ್ಗಡೆ ಈ ಈ ಪ್ಲ್ಯಾಂಟ್ನ ಹಾಕಿದ್ದೀನಿ. ಸುಮ್ಮನೆ ಖಾಲಿ ಖಾಲಿ ಅನಿಸುತ್ತೆ, ಅದಕ್ಕೆ ಅದೊಂದು ಹಾಕಿದ್ರೆ ಅದು ಆ ಗಿಡನೂ ಬಂದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಆ ಥರ ಮಾಡಿದೆ.
ಇನ್ನೂ ಇದ್ದಿದ್ರೆ ಇನ್ನೂ ಒಂದು ಎ ಒಂದು ರೌಂಡು ಹೋಲ್ ಮಾಡ್ಬೋದಿತ್ತು, ಬಟ್ ಅಷ್ಟೇ ಇದ್ದಿದ್ದು ಗಿಡ. ಇನ್ನೊಂದಷ್ಟು ಇದ್ದಿದ್ದರೆ ಚೆನ್ನಾಗಿರ್ತಿತ್ತು, ಇನ್ನೂ ತಿಕ್ಕಾಗಿ ಹಾಕ್ಬೋದಿತ್ತು, ಚೆನ್ನಾಗಿ ಕಾಣಿಸೋದು. ಇವಾಗ ಇದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಹೂ ಬಿಡಬೇಕು ಮತ್ತು ಇದರಲ್ಲಿ ಬ್ರ್ಯಾಂಚಸ್ ಬರಬೇಕು. ನೆಲದ ಗುಲಾಬಿ ಅಂದರೆ ನೆಲದಲ್ಲಿ ಹಾಕಿದ್ರೇ ಅದು ಚೆನ್ನಾಗಿ ಬರೋದು, ಇದು ಪಾಟಲ್ಲೆಲ್ಲ ಬರಲ್ಲ, ನೀಟಾಗಿ ಬರಲ್ಲ. ಇದು ತುಂಬ ಚಳಿ ಶುರು ಆಗಿಬಿಟ್ಟಿದೆ ಇವಾಗ, ಅದಕ್ಕೆ ಯಾವಾಗಲೂ ಕ್ಲೋಸ್ ಮಾಡ್ದಂಗೆ ಇದೆ ಇದು. ಬೆಳಿಗ್ಗೆ ಹೊತ್ತು ಚಳಿ ಚಳಿ, ಸಂಜೆ ಹೊತ್ತು ಚಳಿ ಚಳಿ. ಇವಾಗ ಮಳೆಗೆ ಅಂತ ಮಾಡಿಕೊಂಡು ಈಗ ಚಳಿ ಚಳಿನೂ ಅವಾಯ್ಡ್ ಮಾಡುತ್ತೆ ನೋಡಿ ಇದು ಇದಿರೋದ್ರಿಂದ. ಇನ್ನೊಂದು ಎರಡು ಯಾವುದಾದ್ರೂ ಗಿಡ ಸಿಕ್ಕಿದ್ರೆ ಇಲ್ಲೊಂದು ಅಲ್ಲೊಂದು ಹಾಕಬೇಕು. ಮತ್ತು ಮನಿ ಪ್ಲ್ಯಾಂಟ್ದೊಂದು ಹೊರ್ಗಡೆ ಒಂದು ಹಾಕೋಣ ಅಂತ ಅಂದ್ಬಿಟ್ಟು ಇನ್ನೊಂದು ಬಾಕ್ಸ್ ಇತ್ತು, ಬಾಟಲ್ ಇತ್ತು ಒಂದು ಪ್ಲಾಸ್ಟಿಕ್ದು, ಮಣ್ಣಲ್ಲಿ ಹಾಕಿದ್ದೀನಿ, ನೋಡಬೇಕು ಹೆಂಗೆ ಬರುತ್ತೆ ಅಂತ.
ಈ ನನ್ನ ಮಗ ಗನ್ ತಗೊಬಂದು ಹಿಂದ್ಗಡೆ ಬಿಸಾಕ್ಬಿಟ್ಟು ಹೋಗಿದ್ದಾನೆ ನಿನ್ನೆ. ಇವನು ಮಾಡ್ದಿರೋ ಕೆಲಸನೇ ಇಲ್ಲ. ನಾನು ಇದು ಹೆಂಗೆ ಬಂತು ಅಂತ ನೋಡ್ತೀನಿ, ಆಮೇಲೆ ಗೊತ್ತಾಯಿತು.
ಓಕೆ ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.